ಮೂರನೇ ಹಂತದ ಹೋರಾಟ ಯಾವ ರೀತಿ ಇರ್ತದಂದ್ರೆ, ರಾಜ್ಯ ಸರ್ಕಾರವನ್ನ ಕೆಳಗೆ ಇಳಿಸುವಂತ ಹೋರಾಟ ಆಗಿರುತ್ತದೆ. ಮತ್ತೆ ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಈ ಸುತ್ತೋಲೆ ಹೊರಡಿಸೋವರೆಗೂ ಫ್ರೀಡಂ ಪಾರ್ಕಿಂದ ನಾವು ಎದ್ದೋಗೋದಿಲ್ಲ. ಇದು ಮೂರನೇ ಹಂತದ ಹೋರಾಟ, ರಾಜ್ಯ ಸರ್ಕಾರಗಳನ್ನ ಕೆಳಗೆ ಇಳಿಸುವಂತ ಹೋರಾಟ ಆಗಿರುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣ ಆಗೋವರೆಗೂ ನಾವು ಬಿಡೋದಿಲ್ಲ. ಮತ್ತು K G F K G F ಇಂದ ನಾವು ಬೆಂಗಳೂರು ಫ್ರೀಡಂ ಪಾರ್ಕ್ವರೆಗೂ ಕಾಲ್ನಡಿಗೆ ಜಾಥಾ ಇಟ್ಕೊಂಡಿದ್ದೀವಿ ಸರ್. ಕಾಲ್ನಡಿಗೆ ಜಾಥಾ ಇಟ್ಕೊಂಡು ಮತ್ತೆ ಅಲ್ಲಿ ಫ್ರೀಡಂ ಪಾರ್ಕ್ ಹೋಗಿ ಏನು ಸುತ್ತೋಲೆ ಓಡಿಸೋವರೆಗೂ ಸಿದ್ದರಾಮಯ್ಯ ಸಾಹೇಬ್ರನ್ನ ಕೆಳಗೆ ಇಳಿಸಬೇಕು, ಇಲ್ಲಾಂದ್ರೆ ಸುತ್ತೋಲೆ ಓಡಿಸಿರ್ಬೇಕು ಅಷ್ಟೇ ಸರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗಾಗಿ ನಮ್ಮ ಜೀವವನ್ನು ಬಿಟ್ಟೇ ಬಿಡ್ತೀವಿ ಹೊರತು ನಮ್ಮ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ಆಗೋವರೆಗೂ ನಾವು ಕೈ ಬಿಡೋದಿಲ್ಲ. ಹೋರಾಟ ಹೋರಾಟವನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸೋದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಸರ್. ಎರಡು ಸಾವಿರದ ಇಪ್ಪತ್ತೈದರಂದು ಕೋಲಾರ ನಚಿಕೇತನ ನಿಲಯದಿಂದ ಬೆಂಗಳೂರು ಫ್ರೀಡಂ ಪಾರ್ಕ್ವರೆಗೂ ಏನು ಸ್ವಾಭಿಮಾನಿಗಳ ಎರಡನೇ ಹಂತದ ಕಾಲ್ನಡಿಗೆ ಜಾಥಾ ಏನು ಹಮ್ಮಿಕೊಂಡಿದ್ದೀವೋ, ಉದ್ದೇಶ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಇನ್ನೂರು ಮೀಟರ್ಗಳ ಒಂದು ಎತ್ತರದ ಒಂದು ಬೃಹತ್ತಾದ ಪುತ್ಥಳಿ ನಮ್ಮ ರಾಜ್ಯದಲ್ಲಿ ನಿರ್ಮಾಣಕ್ಕಾಗಿ ಈ ಒಂದು ಎರಡನೇ ಕಾಲ್ನಡಿಗೆ ಜಾಥಾ ಹಮ್ಮಿಕೊಂಡಿದ್ದೀವಿ. ಮೊದಲನೇ ದಿನ ಮೊದಲನೇ ಹಂತದ ಕಾಲ್ನಡಿಗೆ ಜಾಥಾ ಬೀದರ್ನಿಂದ ಬೆಂಗಳೂರು ಫ್ರೀಡಂ ಪಾರ್ಕ್ವರೆಗೂ ನಲವತ್ತೈದು ದಿನಗಳ ಕಾಲ್ನಡಿಗೆ ಜಾಥಾ, ಸಾವಿರದ ಮೂವತ್ತೈದು ಕಿಲೋಮೀಟರ್ಗಳ ಒಂದು ಕಾಲ್ನಡಿಗೆ ಜಾಥಾ ಏನು ಮೊದಲನೇ ಹಂತ ಹಮ್ಮಿಕೊಂಡಿದ್ದೀವಿ. ಆ ಉದ್ದೇಶ ನಾನು ನಿಮ್ಗೆ ಹೇಳಿದ್ನಲ್ಲ, ಬಾಬಾ ಸಾಹೇಬ್ರ ಒಂದು ಪುತ್ಥಳಿಗಾಗಿ. ನಾವು ಇವತ್ತು ಯಾವ ರಾಜ್ಯದಲ್ಲಿ ಇದ್ದೀರಿ ಅನ್ನೋದು ನಮಗೆ ಒಂದು ಪ್ರಶ್ನೆ ನಾವು ನಮ್ಮಲ್ಲಿ ನಾವು ಮಾಡ್ಕೊಬೇಕು. ಯಾಕಂದರೆ ಆಯಾ ರಾಜ್ಯಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗಾಗಿ ಯಾವುದೇ ಒಂದು ಮನವಿಗಳಿಲ್ಲ, ಏನಿಲ್ಲ. ಆದರೆ ಆಯಾ ರಾಜ್ಯಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯನ್ನು ನಿರ್ಮಿಸ್ತಾ ಇದ್ದಾರೆ, ನಿರ್ಮಿಸಿದ್ದಾರೆ. ಈಗಾಗಲೇ ತೆಲಂಗಾಣ ಮತ್ತು ಆಂಧ್ರ ರಾಷ್ಟ್ರದಲ್ಲಿ ಉದ್ಘಾಟನೆ ಕೂಡ ಆಗಿದೆ. ಮತ್ತು ಏನು ಮಹಾರಾಷ್ಟ್ರ ಸರ್ಕಾರ ನಾನ್ನೂರ ಐವತ್ತು ಅಡಿಗಳ ಎತ್ತರದ ಒಂದು ಬೃಹತ್ತಾದ ಪುತ್ಥಳಿ ನಿರ್ಮಾಣ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರದವರು ಮಾತು ಮಾತು ಮುಂಚೆ ನಾನು ಸಂವಿಧಾನದ ಪರವಾಗಿದ್ದೀನಿ, ಅಂಬೇಡ್ಕರ್ ಪರವಾಗಿದ್ದೀನಿ, ದಲಿತರ ಪರವಾಗಿದ್ದೀನಿ ಅಂತ ಹೇಳ್ತಾರೆ. ಆದರೆ ಇವತ್ತು ನಾವು ಮೂರು ವರ್ಷ ಆಯ್ತು ಸರ್, ನಾವು ಮೂರು ವರ್ಷದಿಂದ ಈ ಮನವಿಗಳು ಕೊಡ್ತಾ ಇದ್ದೀರಿ, ಹೋರಾಟಗಳು ಮಾಡ್ತಾನೇ ಇದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಪುತ್ಥಳಿಗಾಗಿ ಹೋರಾಟ ಮಾಡಿರ್ತಕ್ಕಂಥ ರಾಜ್ಯ ಯಾವುದಾದ್ರೂ ಕೀರ್ತಿ ಇದೆ ಅಂದರೆ ಅದು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಮಾತ್ರ. ಯಾಕಂದರೆ ಸಂವಿಧಾನದ ಪರವಾಗಿದ್ದೀನಿ, ಅಂಬೇಡ್ಕರ್ ಪರವಾಗಿದ್ದೀನಿ ಅಂತ ಹೇಳಿದಾಗ ನಾವು ಮನವಿಗಳು ಕೊಡಬೇಕಾ, ಮತ್ತು ಹೋರಾಟ ಮಾಡಬೇಕಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಪುತ್ಥಳಿ ಬೇಕು ಅಂತ ಹೋರಾಟ ಮಾಡಬೇಕಾ? ಮತ್ತು ಇವರು ಯಾವ ರೀತಿ ಇದ್ದಾರೆ ಇದನ್ನು ಪ್ರಶ್ನೆ ಮಾಡಿದ್ರೆ, ಮೊನ್ನೆ ನಮ್ಮ ಹೆಮ್ಮೆಯ ಮುಖ್ಯಮಂತ್ರಿಗಳು ಏನೋ ಸುಮಾರು ಎರಡು ಎರಡೂವರೆ ವರ್ಷ ಆದಮೇಲೆ ಬೀದರಿಂದ ಬೆಂಗಳೂರು ಫ್ರೀಡಂ ಪಾರ್ಕ್ ನಾವು ತಲುಪುವಷ್ಟರಲ್ಲಿ ಅವಾಗ ಘೋಷಣೆ ಮಾಡ್ತಾರೆ. ನಾವು ಇದನ್ನು ಪ್ರಶ್ನೆ ಮಾಡಬೇಕಾ?
ಸರ್ಕಾರಕ್ಕೆ ನಾವು ಕೇಳಬೇಕಾ ಬಾಬಾ ಸಾಹೇಬ್ರ ಪುತ್ಥಳಿ ನಿರ್ಮಾಣ ಮಾಡ್ರಿ ಅಂತ? ಅದು ಯಾಕೆ ನಿಮ್ಗೆ ಗೊತ್ತಾಗ್ತಾ ಇಲ್ಲ? ಇವತ್ತು ಈ ದೇಶ ಏನಾದರೂ ನಡೀತದ ಅಂದರೆ ಅದು ಸಂವಿಧಾನದಿಂದ. ಆ ಸಂವಿಧಾನ ಬರೆದಂಥ ಪಿತಾಮಹ ಬಾಬಾ ಸಾಹೇಬ್ ಅಂಬೇಡ್ಕರ್. ಅಂಥ ಒಂದು ಪುತ್ಥಳಿಯನ್ನು ನಾವು ಕೇಳಬೇಕಾ? ಮಾತು ಎತ್ತಿದ್ರೆ ಬಿ ಜೆ ಪಿಯವರು ಸಂವಿಧಾನ ವಿರೋಧಿಗಳು, ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರೋಧಿಗಳಂತಾರೆ. ಆದರೆ ಬಿ ಜೆ ಪಿಯವರೇ ಮಹಾರಾಷ್ಟ್ರ ಸರ್ಕಾರದವರು ನಾನ್ನೂರೈವತ್ತು ಅಡಿ ಮಾಡಿದ್ದಾರೆ. ಆಗ ನಾವು ಈಗ ಯಾರನ್ನ ವಿರೋಧಿ ಅನ್ಬೇಕು? ನೀವು ಬಾಬಾ ಸಾಹೇಬ್ರ ಪರವಾಗಿದ್ದೀನಿ, ಅಂಬೇಡ್ಕರ್ ಪರವಾಗಿದ್ದೀನಿ, ಸಂವಿಧಾನದ ಪರವಾಗಿದ್ದೀನಿ, ನಾನು ದಲಿತರ ಪರವಾಗಿದ್ದೀನಿ ಅಂತ ನೀವೆಲ್ಲ ಎಲ್ಲೋ ವೇದಿಕೆ ಮೇಲೆ ವೇದಿಕೆ ಸಿಕ್ಕಿದ್ರೆ ಸಾಕು ತಾವೆಲ್ಲ ದಲಿತರಿಗೆ ಜೈ, ಸಂವಿಧಾನಕ್ಕೆ ಜೈ, ಬಾಬಾ ಸಾಹೇಬರಿಗೆ ಜೈ ಅಂತ ಹೇಳ್ತೀರಾ. ಎಲ್ಲಿ ನೀವು ಮಾಡ್ತಾ ಇದ್ದೀರಾ? ನಾವೆಲ್ಲ ಇದನ್ನ ಕೇಳಿದ್ರೆ ನಮ್ಮನ್ನ ಏನಿಲ್ಲ. ಈಗ ಆರ್ ಎಸ್ ಎಸ್ ಅವರು ಪಥಸಂಚಲನ ಮಾಡಿದ್ರು, ಬೆಂಗಳೂರು ನಗರ ಜಿಲ್ಲೆ ಪಥಸಂಚಲನ ದೊಣ್ಣೆಗಳನ್ನ ಇಟ್ಕೊಂಡು ಮಾಡಿದ್ರು. ಅದನ್ನೆಲ್ಲ ನೀವು ಪ್ರಶ್ನೆ ಮಾಡಿಲ್ಲ. ನಾವು ಈ ದೇಶವನ್ನು ರಕ್ಷಿಸುವಂಥ ಸಂವಿಧಾನದ ಪೀಠಿಕೆ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಪುತ್ಥಳಿನ ಶಾಂತಿಯುತವಾಗಿ ನಾವು ಈ ಒಂದು ಬಾಬಾ ಸಾಹೇಬ್ ರಥವನ್ನು ನಾವು ಬೆಂಗಳೂರು ನಗರ ಜಿಲ್ಲೆಗೆ ಹೋದಾಗ ನಮ್ಮನ್ನು ತಡೆದು ನಮ್ಮನ್ನು ತಡೆದು ನೀವು ನಾವೇನಾದ್ರು ರೌಡಿಗಳ? ನಾವೇನು ಕೇಳ್ತಾ ಇದ್ದೀರಿ ಸ್ವಾಮಿ? ಬಾಬಾ ಸಾಹೇಬ್ರ ಪುತ್ಥಳಿನ ಕೇಳ್ತಾ ಇದ್ದೀರಿ. ಅದನ್ನು ನಾವು ಹೋರಾಟ ಹೋರಾಟ ಮಾಡಿ ನಾವು ಕೇಳಬೇಕನ್ನೋದು ನಮ್ಮಲ್ಲಿ ಒಂದು ಪ್ರಶ್ನೆ. ಆಗ ನಾವು ಎಲ್ಲೋ ನಾವು ಯೋಚನೆ ಅಲ್ಲ, ಇಡೀ ರಾಜ್ಯದ ಜನತೆ ಯೋಚನೆ ಮಾಡ್ರಿ. ಸಂವಿಧಾನ ವಿರೋಧಿಗಳು ಅಂತ ನಾವು ಹೇಳ್ತಾ ಇದ್ದೀರಲ್ಲ, ಅವರು ಸಂವಿಧಾನ ವಿರೋಧಿಗಳು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ವಿಶ್ವಮಟ್ಟದಲ್ಲಿ ಕಾಣ್ತಾ ಇದ್ದಾರೆ. ತಾವೇನು ಮಾಡ್ತಾ ಇದ್ದೀರಾ? ತಾವು ನೋಡಿದ್ರೆ ನಾನು ಸಂವಿಧಾನದ ಪರವಾಗಿ ಹೇಳ್ತೀರಾ, ಆದರೆ ನೀವು ಘೋಷಣೆ ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ನೀವು ಘೋಷಣೆ ಮಾಡಿರ್ತೀರಾ. ಎಲ್ಲಿ ವಿಧಾನಸೌಧದ ಮುಂಭಾಗದಲ್ಲಿರ್ತಕ್ಕಂಥ ಆ ಅಂಬೇಡ್ಕರ್ ಜಯಂತಿ ದಿನ ತಾವು ಘೋಷಣೆ ಮಾಡಿದ್ದೀರಾ. ಇವತ್ತು ನವೆಂಬರ್, ಇವತ್ತಿನವರೆಗೂ ನೀವು ಕೆಲಸ ಏನಾದರೂ ಪ್ರಾರಂಭ ಮಾಡಿದ್ದೀರಾ? ಅದ್ರ ಬಗ್ಗೆ ಮಾಡಿಲ್ಲ. ಸುಮ್ಮನೆ ಓಟಿಗೋಸ್ಕರ ಘೋಷಣೆ ಮಾಡೋದು, ನಾನು ಸಂವಿಧಾನದ ಪರವಾಗಿದ್ದೀನಿ ಅಂತ ಘೋಷಣೆ ಮಾಡ್ತೀರಾ. ಓಟ್ ಮತ ಮತ ಕಳ್ಳತನ ಅಂತೇಳಿ ನೀವು ಏನು ಪ್ರಶ್ನೆ ಮಾಡ್ತಾ ಇದ್ದೀರಾ, ನೀವು ನೀವು ಮಾಡ್ತಾ ಇರೋದು. ಮತ್ತೆ ನೀವು ಘೋಷಣೆ ಮಾಡಿ ಆರು ತಿಂಗಳು ಕಳೆದ್ರು ಯಾಕೆ ನೀವು ಪ್ರಶ್ನೆ ಮಾಡ್ತಾ ಇಲ್ಲ? ಯಾಕೆ ನೀವು ಆ ಕಾರ್ಯರೂಪಕ್ಕೆ ತರ್ತಾ ಇಲ್ಲ? ಇನ್ನೂ ಡಿ ಪಿ ಆರ್ ಕೂಡ ಆಗಿಲ್ಲ, ಮತ್ತೆ ನೀವು ಯಾವಾಗ ತರ್ತೀರಾ ಅನ್ನೋ ಒಂದು ನಮ್ಮ ಒಂದು ಪ್ರಶ್ನೆ.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.